ಯೋಗ ಮಾಡುವುದರಿಂದ ಆರೋಗ್ಯವು ಉತ್ತಮವಾಗಿರುತ್ತದೆ. ಪ್ರಾಣಾಯಾಮ ಮಾಡುವ ವಿಧಾನ: ನಿಮ್ಮ ಉಸಿರನ್ನು ದೀರ್ಘವಾಗಿ ಒಳಗೆ ತೆಗೆದುಕೊಂಡು ಉಸಿರನ್ನು ಹೊರಗೆ ಬಿಡಿ. ಹಾಂ, ಐತೆನಾ ಅಪಣ ಮಲ್ಪುಗ.
ಅಯ್ಯಯ್ಯೋ, ಅಯ್ಯಯ್ಯೋ.
ದಾದ ನಿನ್ನ ಅವಸ್ಥೆ? ಯಾನ್ ಯೋಗ ಮಲ್ಪುನ, ಯೋಗ ಮಲ್ತನ ಆರೋಗ್ಯಕ್ಕೆ ಭಾರಿ ಎಡ್ಡೆಗೆ. ಯಾನ್ ಪೇಪರ್ ತುಯ್ಯೆ. ಇತ್ತೆ ಯೋಗ ಮಲ್ಪನ ಸಮ ಉಂದುವಾ ಯೋಗ ಪ್ರಾಣಾಯಾಮ ಅಂದ್. ಉಲೈ ಉಸಿರು ದೆತ್ತೊಂದು ಪಿದೈ ಬುಡ್ರಗೆ. ಐಕ್ಯಾನ್ ಉಲೈ ಉಸಿರು ದೆತ್ತೊಂದು ಪಿದೈ ಬುಡೊಂದುಲ್ಲೆ. ಅಂದ ಆತೆನಾ? ಅಪಣ ಎಂಕ್ಲ ಇಲ್ಲಡ್ ಟ್ರೈ ಮನ್ಪು.
你别笑。